ನಮಸ್ಕಾರ, ಚಿಟ್ಟೆ ಹೆಜ್ಜೆಗೆ ಸ್ವಾಗತ. ಜೀ ಕನ್ನಡ ವಾಹಿನಿಯ Naavu Nammavaru ಕಾರ್ಯಕ್ರಮದ ವಿನ್ನರ್ ಗೆದ್ದ ಹಣ ಎಷ್ಟು, ಈ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ನೀವೇನು ನಮ್ಮ ಚಿಟ್ಟೆ ಹೆಜ್ಜೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Naavu Nammavaru ಕಾರ್ಯಕ್ರಮದಲ್ಲಿ ಎರಡು ಜೋಡಿ ತಂಡ ಮೂರನೇ ಸ್ಥಾನವನ್ನು ಪಡೆದಿದ್ದಾರೆ. ಹೌದು, ರಜತ್ ಹಾಗೂ ಅಕ್ಷತಾ ಜೋಡಿ ಹಾಗೂ ರಘು ಹಾಗೂ ಸುಷ್ಮಿತಾ ಜೋಡಿ ಈ ಕಾರ್ಯಕ್ರಮದಲ್ಲಿ ಮೂರನೇ ಸ್ಥಾನವನ್ನು ಪಡೆದಿದ್ದಾರೆ. ಈ ಎರಡು ಜೋಡಿ ತಲಾ ಮೂರು ಮೂರು ಲಕ್ಷ ರೂಪಾಯಿ ನಗದನ್ನು ಬಹುಮಾನವಾಗಿ ಪಡೆದಿದ್ದಾರೆ. ಎರಡನೇ ಸ್ಥಾನ ಯಾರಿಗೆ ಸಿಕ್ಕಿದೆ ಅಂತ ನೋಡೋದಾದರೆ ಮೋಹನ್ ಮಾಸ್ಟರ್ ಹಾಗೂ ಪಲ್ಲವಿ ಜೋಡಿ ಎರಡನೇ ಸ್ಥಾನವನ್ನು ಪಡೆದು ಏಳು ಲಕ್ಷ ರೂಪಾಯಿ ನಗದನ್ನು ಬಹುಮಾನವಾಗಿ ಗೆದ್ದಿದ್ದಾರೆ. ಇನ್ನು ಈ ಕಾರ್ಯಕ್ರಮದ ವಿನ್ನರ್ ಯಾರು ಹಾಗೂ ಅವರು ಗೆದ್ದಿರುವ ಹಣ ಎಷ್ಟು ಅಂತ ನೋಡೋದಾದರೆ ಸುಜಯ್ ಶಾಸ್ತ್ರಿ ಹಾಗೂ ಸಿಂಚನಾ ಜೋಡಿ ಈ ಕಾರ್ಯಕ್ರಮದ ವಿನ್ನರ್ ಆಗಿ ಹತ್ತು ಲಕ್ಷ ರೂಪಾಯಿ ನಗದನ್ನು ಬಹುಮಾನವಾಗಿ ಗೆದ್ದಿದ್ದಾರೆ. ಇನ್ನು ಈ ಜೋಡಿ ವಿನ್ನರ್ ಆಗಿದ್ದು ನಿಮಗೆ ಇಷ್ಟವಾಯಿತಾ ಇಲ್ಲವಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.